ನಾವೆಲ್ಲ ಮಲೆನಾಡಿನ ಜನ, ಆದರೆ ಬದುಕು ಕಟ್ಟಿಕೊಳ್ಳೋದಕ್ಕೆ ಬೆಂಗಳೂರನ್ನ ಸೇರಿದ್ದೇವೆ. ಅಂಕುಡೊಂಕಿನ ರಸ್ತೆ, ಮರಗಿಡಗಳ ಸೌಂದರ್ಯ, ಅಡಿಕೆ ತೋಟ, ಗದ್ದೆಗಳು ಬೆಂಗಳೂರಿನಲ್ಲಿ ವಾಸ ಮಾಡೋ ನಮಗೆ ನೆನಪಿಗೆ ಬಂದೇ ಬರುತ್ತೆ. ಅದೇ ಚೆನ್ನಾಗಿತ್ತು ಅಂತ ಹೇಳಿ ಅನ್ಸೆ ಅನ್ಸುತ್ತೆ. ಹಾಗಂತ ಕೂತ್ರೆ ಜೀವನ ನಡೆಯಲ್ಲ ಅಲ್ವಾ? ಅದಕ್ಕೆ ನಮಗೆ ಬೆಂಗಳೂರು ಬೇಕೇ ಬೇಕು. ಹಸಿದಾಗ ಅನ್ನ ಕೊಡೋ ಊರು ಬೆಂಗಳೂರು. ಅದನ್ನ ನಾವು ಮರೆಯೋಕ್ಕೂ ಆಗಲ್ಲ, ಹಾಗಂತ ಮಲೆನಾಡನ್ನೂ ಮರೆಯಕ್ಕಾಗಲ್ಲ. ಮಲೆನಾಡು ಒಂದನೇ ಮನೆಯಾದ್ರೆ ಬೆಂಗಳೂರು ಎರಡನೇ ಮನೆ. ಆದ್ರೆ ಹಿಯ ಹಿಡ್ಕ ಅನ್ನೋ ಪದ ಕೇಳ್ತಿದ್ದ ನಾವು ಬೆಂಗಳೂರಿನಲ್ಲಿ ಏ ನಿನ್ನಪ್ಪನ್ ಅಮ್ಮನ್ ಅನ್ನೋ ಪದ ಕೇಳೋದೇ ಜಾಸ್ತಿ. ಅಡಿಕೆ ತೋಟದ ಮಧ್ಯೆ ಕಾಲ ಕಳೀತಿದ್ದ ನಾವು ಬದುಕಿಗಾಗಿ ಸಿಲಿಕಾನ್ ಸಿಟಿಯ ಕಾಂಕ್ರೀಟ್ ಕಾಡಿನ ಮಧ್ಯೆ ಕಾಲವನ್ನ ಕಳೀತಾ ಇದ್ದೇವೆ. ಅವರವರ ಓದಿಗೆ ತಕ್ಕಂತೆ ಇರೋ ಕೆಲಸ, ಕೆಲಸಕ್ಕೆ ಹೋಗುವಾಗ ಸಿಗುವ ಕೆಂಪು, ಹಳದಿ, ಹಸಿರು ಬಣ್ಣದ ಸಿಗ್ನಲ್ ನಾವು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ನೋಡುವ ಬಣ್ಣ. ಯಾಕಂದ್ರೆ ನಮ್ಮ ಜೀವನ ಈ ಟ್ರಾಫಿಕ್ನಲ್ಲೇ ಕಳೆದು ಹೋಗುತ್ತೆ. ನಮ್ಮ ಮಲೆನಾಡಿನವರು ಯಾರಾದರೂ ಸಿಕ್ಕಿದ್ರೆ ಮಾತನಾಡೋಕೆ ಚಂದ. ಸಿಗ್ನಲ್ಗಳಲ್ಲಿ ಮಲೆನಾಡಿನ ರಿಜಿಸ್ಟರ್ ವಾಹನ ಸಿಕ್ಕಿದ್ರೆ ಏನೋ ಖುಷಿ. ಅಲ್ಲೇ ಹೋಯ್ ಯಾವ ಊರು ನಿಮ್ದು ಅಂತ ಹೇಳಿ ಕೇಳೇ ಕೇಳ್ತೀವಿ. ಊರು ಮನೆ ಅಂದ್ರೆ ಅದೇನೋ ಒಂಥರ ಖುಷಿ, ಅದನ್ನ ಮಾತುಗಳಲ್ಲಿ ಹೇಳೋಕೆ ಸಾಧ್ಯನೇ ಇಲ್ಲ. ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಇರುವ ಮಲೆನಾಡಿಗರನ್ನ ಸೇರಿಸೋಕೆ ಮಲೆನಾಡು ಮಿತ್ರವೃಂದ ಒಂದು ಒಳ್ಳೆಯ ವೇದಿಕೆಯನ್ನ ಕಲ್ಪಿಸಿಕೊಟ್ಟಿತ್ತು. ಹೌದ್ ಕಣ್ರಿ, ನಮ್ಮ ಬೆಂಗಳೂರಿನ HMT ground ಜಾಲಹಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಲೆನಾಡು ಮಿತ್ರವೃಂದದವರು ಮಲೆನಾಡು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ರು. ಅಬ್ಬಬ್ಬಾ, ಊರು ಮನೆಯವರೆಲ್ಲ ಸಿಕ್ಕಿ ಮಾತನಾಡಿದ್ದೇ ಮಾತನಾಡಿದ್ದು, ಆಟ ಆಡಿದ್ದೇ ಆಟ ಆಡಿದ್ದು. ವಾಲಿಬಾಲ್, ಥ್ರೋಬಾಲ್, ಹಗ್ಗ ಜಗ್ಗಾಟ, ಓಟ ಎಲ್ಲ ಆಟನೂ ಇತ್ತು. ಆದ್ರೆ ಎಲ್ಲರೂ ಕಾಯ್ತಾ ಇದ್ದಿದ್ದು ಮಾತ್ರ ಕಡುಬು ತಿನ್ನೋ ಸ್ಪರ್ಧೆ ನೋಡೋಕೆ. ಇದ್ರ ಗಮ್ಮತ್ತೇ ಗಮ್ಮತ್ತು. ಹೆಂಗಸರು ಕಡುಬು ತಿನ್ನೋದ್ರ ಮುಂದೆ ನಮ್ ಗಂಡಸರು ಡಲ್ ಹೊಡೆದ್ರು ಅನ್ಸುತ್ತೆ. ಹೆಂಗಸರು 13 ಕಡುಬು ತಿಂದ್ರೆ ನಮ್ ಗಂಡಸರು 12 ಕಡುಬಿಗೆ ಸುಸ್ತಾದ್ರು. ಕೆಲವರು ನಾನ್ ಕಡುಬು ತಿನ್ಬೇಕು ಅಂತ ಮಧ್ಯಾಹ್ನದ ಊಟ ಕೂಡ ಮಾಡಿಲ್ಲ. ಯಾರ್ಯಾರು ಹೆಂಗ್ ಕಡುಬು ತಿಂದ್ರು ಅಂತ ಒಂದ್ಸತಿ ನೋಡಿ. ಹೆಂಗಸರು ಹೆಂಗ್ ಹುರುಳಿ ಕಟ್ ಸಾರಿಗೆ ಕಡುಬು ತಿಂದ್ರು ಅಂತ ನೋಡಿದ್ರಲ್ಲ, ಇನ್ ನಮ್ ಹುಡುಗರು ಬಿಡ್ತಾರಾ? ಕಡುಬು ಜೊತೆ ಕೋಳಿ ಗಸಿ ಉಂಟ ಅಂತ ಹೇಳಿ ಸ್ಟೇಜ್ ಮೇಲೆ ಹಾಕಿ ಕಡುಬು ನೋಡಿದವರಿಗೆ ಆಮೇಲೆ ಬಿದ್ದಿದ್ದು ಹುಳ್ಳಿ ಕಟ್ ಸಾರು. ಅಯ್ಯೋ ಇದೇ ಹುಳ್ಳಿ ಕಟ್ ಸಾರ ಅಂತ ಹೇಳಿ ಕಡುಬು ತಿನ್ನೋಕೆ ಶುರು ಮಾಡಿದ್ರು. ಅವ್ರು ಹೆಂಗ್ ತಿಂದ್ರು ಅಂತ ಒಂದ್ಸತಿ ನೋಡಿ. ನೋಡಿದ್ರಲ್ಲ ಮಲೆನಾಡ ಕ್ರೀಡಾಕೂಟ ಹೇಗಾಯ್ತು ಅಂತ. ಈಗ ಇದ್ರ ಬಗ್ಗೆ ನಮ್ಮ ಮಲೆನಾಡಿಗರು ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ಹಂಗಂತ ಹೇಳಿ ನಾ ಲಾಸ್ಟಿಗೆ ಹೇಳಲ್ಲ, ನಮ್ಮ ಚಾನಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್, ನಮಸ್ಕಾರ. ನಾನು ಸ್ನೇಹ ನೀಲಪ್ಪ ಗೌಡ.
ಮೋಸ್ಟ್ಲಿ ನಿಮಗೆ ಸುಶೀಲಕ್ಕ ಅಂದ್ರೆ ಗೊತ್ತಿರುತ್ತೆ. ಇವತ್ತು ಜಾಲಹಳ್ಳಿ HMT ground ಅಲ್ಲಿ ಎಲ್ಲ ಮಲೆನಾಡಿಗರೇ ತುಂಬಿದ್ದಾರೆ. ವಿಶೇಷ ಏನಂತ ಹೇಳಿದ್ರೆ, ಮಲೆನಾಡು ಮಿತ್ರವೃಂದ 17ನೇ ವರ್ಷದ ವಾರ್ಷಿಕ ಕ್ರೀಡಾಕೂಟ ಮಾಡ್ತಿದ್ದಾರೆ. ಇಲ್ಲಿ ಥ್ರೋಬಾಲ್, ವಾಲಿಬಾಲ್, ಬೇರೆ ಬೇರೆ ಗೇಮ್ಸ್ಗಳ ಜೊತೆಗೆ ಮಲೆನಾಡಿನ ಪ್ರೀತಿಯನ್ನ ಸಂಭ್ರಮಿಸೋದಕ್ಕೆ ನಾವೆಲ್ಲ ಸೇರಿದೀವಿ. ಖುಷಿ ಏನಂತ ಹೇಳಿದ್ರೆ, ಯಾರೋ ಒಂದ್ 5 ವರ್ಷ 10 ವರ್ಷದ ಹಿಂದೆ ನೋಡಿದವರು, ಪಕ್ಕದೂರವರು, ನಮ್ಮೂರವ್ರನ್ನೆಲ್ಲ ನೋಡ್ತಿರೋದು ಬಹಳ ಖುಷಿ ಆಗ್ತಿದೆ. ಪ್ರತಿ ವರ್ಷನೂ ಇದೇ ರೀತಿ ಕ್ರೀಡಾಕೂಟನ ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ಮೊದಲನೇದಾಗಿ ಮಲೆನಾಡು ಮಿತ್ರವೃಂದಕ್ಕೆ ಧನ್ಯವಾದಗಳನ್ನ ಅರ್ಪಿಸಬೇಕು.
ಇಲ್ಲ, ತುಂಬಾ ಖುಷಿ ಆಗುತ್ತೆ ಆಕ್ಚುಲಿ. ನಾವು ಪ್ರತಿ ವರ್ಷಕ್ಕೊಂದ್ಸತಿ ಈ ತರ ಬಂದು ಎಲ್ಲ ಸೇರೋದು ಏನೋ ಒಂಥರ ಖುಷಿ ನಮ್ಗೆ ಮಲೆನಾಡರಾಗಿ, ಎಲ್ಲ ಫ್ರೆಂಡ್ಸು, ರಿಲೇಟಿವ್ಸು, ನಮ್ಮ ಊರಿನವರು.
ಒಂದು ಪುಣ್ಯ.
ಮಲೆನಾಡು ಪ್ರೋಗ್ರಾಮು ಸುಮಾರು ನನ್ಗೆ ಗೊತ್ತಿದ್ದಂಗೆ ಒಂದು 10 ವರ್ಷದಿಂದ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಬ್ಯುಸಿ ಲೈಫಲ್ಲಿ ಒಂದಿನ ರಿಲ್ಯಾಕ್ಸ್ ಆಗೋಕ್ಕೆ ಒಳ್ಳೆ ವೇದಿಕೆ ಕಲ್ಪಿಸ್ಕೊಟ್ಟಾರೆ ನಮ್ಗೆಲ್ಲರಿಗೂ. ತುಂಬ ಒಳ್ಳೆ ಪ್ರಯತ್ನ, ತುಂಬ ನೀಟಾಗಿ ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದಾರೆ. ಎಲ್ಲ ಫ್ರೆಂಡ್ಸು, ಎಲ್ಲ ಫೋನ್ ಕಾಲು ಇದರಲ್ಲೇ ಇರ್ತೀವಿ. ಒಂದಿನ ಎಲ್ಲ ಸೇರೋಕ್ಕೆ ತುಂಬ ಈಸಿಯಾಗಿದೆ, ತುಂಬ ಖುಷಿ.
ಮಲೆನಾಡ ಕ್ರೀಡಾಕೂಟ ಅನ್ನೋದು ನಮಗೆ ಎಲ್ಲದೂ ಒಂಥರ ಊರಲ್ಲಿ ಹೇಗಿರ್ತೀವೋ, ಜನಗಳಲ್ಲಿ ಇರ್ತಾರೋ ಅದೇ ತರ ಕೂಡು ಕುಟುಂಬ ತರ ಬರ್ತೀವಿ ಇಲ್ಲಿ. ಈಗ ಇದೊಂದು ನಮ್ಮೊಂದು ಒಳ್ಳೆ ದೊಡ್ಡ ವೇದಿಕೆ ನಮ್ಗಿದು.